ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ನಿಲೋಗಲ್ ಗ್ರಾಮದಲ್ಲಿ ಶ್ರೀ ಶರಣ ಬಸವೇಶ್ವರನ ನೂತನ ಮಹಾರಥೋತ್ಸವ ನಿರ್ಮಾಣದ ಪ್ರಯುಕ್ತ ಸಹಾಯಾರ್ಥವಾಗಿ ಶ್ರೀ ಹಾನಗಲ್ ಗುರು ಕುಮಾರೇಶ್ವರ ಕೃಪಾ ಘೋಷಿತ ಪಂಡಿತ್ ಶ್ರೀ ಪಂಚಾಕ್ಷರಿ ಗವಾಯಿಗಳ್ರವರ ನಾಟ್ಯ ಸಂಘ ಗದಗ್ ಇವರಿಂದ ಇದೇ ದಿನಾಂಕ ಇಪ್ಪತ್ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ರಾತ್ರಿ ಶ್ರೀ ಪುಟ್ಟರಾಜ ಗವಾಯಿಗಳ್ರವರ ವಿರಚಿತ ನಾಟಕ ಶ್ರೀ ಶಿವಶರಣೆ ಅಕ್ಕಮಹಾದೇವಿ ಭಕ್ತಿ ಪ್ರಧಾನ ನಾಟಕ ಪ್ರದರ್ಶನಗೊಳ್ಳಲಿದೆ. ದಿನಾಂಕ ಇಪ್ಪತ್ನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ ರಾತ್ರಿ ಸಂಜೆ ಶ್ರೀ ಎಂಎಸ್ ಜೋಶಿ ವಿರಚಿತ ಬಂಜೆ ತೊಟ್ಟಿಲು ಅರ್ಥಾತ್ ಶೆಟ್ಟಿಯ ಹಾರಾಟ ಸಂಗವನ ಚೀರಾಟ ಎಂಬ ಸುಂದರ ಸಾಮಾಜಿಕ ನಾಟಕ ಪ್ರದರ್ಶನಗೊಳ್ಳಲಿದೆ. ನಾಟಕಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಕಲಾವಿದರು, ಕಲಾಪ್ರೇಮಿಗಳು ಭಾಗವಹಿಸಿ ನಾಟಕ ಪ್ರದರ್ಶನ ಯಶಸ್ವಿಗೊಳಿಸಬೇಕು ಎಂದು ಶಿವನಾಗಯ್ಯ ಹಿರೇಮಠ್ ತಿಳಿಸಿದ್ದಾರೆ. ವರದಿ Srikanth Gowda Mali Patil, Chanakya express news bureau, Yelburga.
ಸಮಸ್ತ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಬಂಧುಗಳಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಇದೇ ದಿನಾಂಕ ನಿಲೋಗಲ್ ಗ್ರಾಮದ ಯಲಬುರ್ಗಾ ತಾಲೂಕು ನಿಲೋಗಲ್ ಗ್ರಾಮದಲ್ಲಿ ಶ್ರೀ ಶರಣಬಸವೇಶ್ವರರ ನೂತನ ಮಹಾರಥೋತ್ಸವದ ನಿರ್ಮಾಣಕ್ಕಾಗಿ ಸಹಾಯಾರ್ಥವಾಗಿ ಈ ಎರಡು ಪ್ರಯೋಗಗಳ ನಾಟಕಗಳು ಪ್ರದರ್ಶನಗೊಳ್ತಾ ಇವೆ. ಈ ನಾಟಕವನ್ನು ಪ್ರದರ್ಶನಗೊಳಿಸ್ತಿರತಕ್ಕಂಥದ್ದು ನಿಲೋಗಲ್ ಗ್ರಾಮದಲ್ಲಿ ಹಾನಗಲ್ಲ ಗುರುಕುಮಾರೇಶ್ವರ ಕೃಪಾಪೋಷಿತ ಪಂಚಾಕ್ಷರಿ ಗವಾಯಿಗಳ ನಾಟ್ಯ ಸಂಘ ಇವರಿಂದ ಪ್ರದರ್ಶನಗೊಳ್ತಾ ಇದೆ. ದಿನಾಂಕ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶಿವಶರಣೆ ಅಕ್ಕ ಮಹಾದೇವಿ ಎಂಬ ಭಕ್ತಿ ಪ್ರಧಾನ ನಾಟಕವಿದ್ದು, ಇದೇ ದಿನಾಂಕ ಇಪ್ಪತ್ತ್ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬಂಜೆಯ ತೊಟ್ಟಿಲು ಎಂಬ ಸುಂದರ ಸಾಮಾಜಿಕ ನಾಟಕ ಪ್ರದರ್ಶನಗೊಳ್ಳುವುದು. ಕಾರಣ ತಾವೆಲ್ಲರೂ ಕೂಡ ಈ ನಾಟಕವನ್ನು ಬಂದು ವೀಕ್ಷಣೆಯನ್ನು ಮಾಡಿ ಈ ನಾಟಕವನ್ನು ಆನಂದಿಸಿ ಪ್ರೋತ್ಸಾಹಿ ಪ್ರೋತ್ಸಾಹಿಸಬೇಕು. ಅದು ಮತ್ತು ನಿಲೋಗಲ ಗ್ರಾಮದಲ್ಲಿ ನೂತನವಾಗಿ ಮಹಾರಥೋತ್ಸವ ನಿರ್ಮಾಣದ ಸಹಾಯಾರ್ಥವಾಗಿರುತ್ತದೆ. ಕಾರಣ ತಾವೆಲ್ಲರೂ ಬಂದು ಈ ನಾಟಕವನ್ನು ಪ್ರೋತ್ಸಾಹಿ ಪ್ರೋತ್ಸಾಹಿಸಬೇಕಂತ ತಿಳ್ಕೊಂಡು ತಮ್ಮಲ್ಲಿ ವಿನಂತಿ.